ಮಾಡ್ತಾ ಇದ್ದೀವಿ. ಎಲ್ಲ ರೈತ ಮುಖಂಡರುಗಳು, ಜನಪ್ರತಿನಿಧಿಗಳೆಲ್ಲ ಸೇರಿ ಇಲ್ಲಿ ಏನು ಸಮಸ್ಯೆ ಇದೆ ನಮ್ಮ ಜಿಲ್ಲೆಯಲ್ಲಿ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಬೇಕು, ಅದಕ್ಕೆ ಯಾವ್ದು ಪರಿಹಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಸಹ ಹೋಗ್ತಾ ಇದ್ದೀನಿ, ಕಾಂಗ್ರೆಸ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಮೈಸೂರು ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ. ಇದು ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅಲ್ಲಿ ಸೇರ್ತೀವಿ.
ಆನೆ ಕಂದಕ, ರೈಲ್ವೆ ಬ್ಯಾರಿಕೇಡು ಮತ್ತು ಸೋಲಾರ್ ಫೆನ್ಸ್ ಎಲ್ಲ ಆಗ್ಬೇಕು ಸರ್.
ಅದೇ ಅನೇಕ ಸಮಸ್ಯೆಗಳಿದ್ದಾವೆ ನಮ್ಮಲ್ಲಿ. ಆ ದೃಷ್ಟಿಯಿಂದ ಇವತ್ತು ನಾಳೆ ಒಂದು ಸಭೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಿದ್ವಿ ನಿನ್ನೆ. ಅದಕ್ಕೆ ಅವ್ರು ನಾಳೆ ಬರ್ತಾರೆ, ನಾವೆಲ್ಲ ಹೋಗಿ ಮಾತಾಡ್ತೀವಿ.
ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರು ಅನಿವಾರ್ಯ, ರಾಜಣ್ಣವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತಮ್ಮ ಒಪಿನಿಯನ್ ಏನು ಸರ್?
ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರಪ್ಪ, ಅವ್ರ ಅಭಿಪ್ರಾಯಕ್ಕೆ ನಾನು ಹೆಂಗೆ ನಾನು ಪ್ರತಿಕ್ರಿಯೆ ಮಾಡೋದು?
ಅಲ್ಲ, ಬಿಜೆಪಿ ಯಡಿಯೂರಪ್ಪರಿಗೆ ಇಂಪಾರ್ಟೆಂಟು, ಜೆಡಿಎಸ್ ಅಲ್ಲಿ ದೇವೇಗೌಡರು ಇಂಪಾರ್ಟೆಂಟು, ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯವರು ಅನಿವಾರ್ಯ.
ಸಿದ್ದರಾಮಯ್ಯನವರು ಅನಿವಾರ್ಯ, ಡಿ.ಕೆ. ಶಿವಕುಮಾರು ಅನಿವಾರ್ಯ, ಎಲ್ಲ ದೊಡ್ಡ ಮಂತ್ರಿಗಳು ಅವರು ಎಲ್ಲ ಮುಖ್ಯ, ಎಲ್ಲರೂ ಅನಿವಾರ್ಯ.
ಕ್ರಾಂತಿ ಆಗ್ಬೋದಾ ಸರ್? ಆಗುತ್ತಾ ಸರ್?
ನವೆಂಬರ್ ಕ್ರಾಂತಿ ಏನಾದ್ರು ಸಾಧ್ಯ ಇದೆಯಾ ಸರ್?
ನವೆಂಬರ್ ಕ್ರಾಂತಿ.
ಕ್ರಾಂತಿ ಆಗಲ್ಲ, ಸಂಕಟ
ಸರ್, ಇನ್ನೊಂದು
ಅಲ್ಲಿ ಇರಲಿ ಸರ್,
ಆಯ್ತದೆ ಅಷ್ಟೇ. ಕ್ರಾಂತಿ
ಇಂಪಾರ್ಟೆಂಟು ಮಲೆ ಮಹದೇಶ್ವರ.
ನವೆಂಬರ್ ಕ್ರಾಂತಿ.
ಕ್ರಾಂತಿ ಆದ್ರೆ
ಸರ್, ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ರು ತಮ್ಮ ಸ್ಥಾನನ, ಹಂಗೆ ನಾನು ಕೂಡ ಇರ್ತೀನಿ ಅನ್ನೋ ರೀತಿಲಿ ಮಾತುಗಳನ್ನಾಡಿದ್ದಾರೆ ಸರ್.
ಅವರು ಕೇಳಿ.
ಸರ್, ನವೆಂಬರ್ 21ಕ್ಕೆ ಬದಲಾವಣೆ ಆಗುತ್ತೆ ಸರ್?
ಅದಕ್ಕೆ ಬೇಕಾರೆ ಕ್ರಾಂತಿ
ಗೊತ್ತಿಲ್ಲ ಗುರು.
ಅದೇ ಬದಲಾವಣೆ ಸಾಧ್ಯತೆ ಇದೆಯಾ?
ಕ್ರಾಂತಿ ಅನ್ನಕ್ ಹೋಗ್ಬೇಡಿ.